ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ರಿಗೂ ಬೆಳಗ್ಗಿನ ಶುಭೋದಯ. ಈಗ ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ, ಕ್ಯೂ ಆರ್ ಕೋಡು. ನಾವು ಅಂಗಡಿಗೆಲ್ಲ ಹೋದಾಗ ನಾವು ಕೋಡಿಂದ ಸ್ಕ್ಯಾನ್ ಮಾಡಿ ದುಡ್ಡು ಕೊಡ್ತಾಯಿದ್ವು. ಅದೇ ಥರ ನಮ್ಗೆ ಇವಾಗ ಚಾನಲ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಯೂಟ್ಯೂಬ್ ನಮಗೂ ಹೊಸ ಒಂದು ಅಪ್ಡೇಟ್ ಕೊಟ್ಟಿದೆ, ಕ್ಯೂ ಆರ್ ಕೋಡು. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಬೆಳಗ್ಗೆನೇ ಸೂರ್ಯ ಎಷ್ಟು ಚೆನ್ನಾಗಿ ಕಣ್ಣೊಡಿತಾ ಇದ್ದಾನೆ. ಬನ್ನಿ ಇವಾಗ ಬೇಗ ಬೇಗ ಆ ವಿಡಿಯೋ ನೋಡಿಕೊಂಡು ಕ್ಯೂ ಆರ್ ಕೋಡನ್ನ ನೀವು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಕ್ಯೂ ಆರ್ ಕೋಡ್ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಬನ್ನಿ ಇವಾಗ ವಿಡಿಯೋ ಮಾಡೋಣ.
ಹೀಗೆ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಬೇಕು. ಹೊಸ ಅಪ್ಡೇಟ್ ಬಂದಿದೆ ಯೂಟ್ಯೂಬ್ದು, ಎಲ್ಲರೂ ಮಾಡ್ಕೊಳ್ಳೇಬೇಕಿದು. ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ನೋಡಿ, ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ತೀರಾ. ಹೀಗೆ ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನದು ಹೊಸ ಅಪ್ಡೇಟ್ ಅಂತ ಅಂದರೆ ನೋಡಿ, ನಿಮ್ಮ ಚ ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿದ್ರೇ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ ನಿಮಗೆ. ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಮೂರು ಡಾಟ್ ಇರುತ್ತೆ ನೋಡಿ. ಇದು ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀರಾ, ಇದು ಮೂರು ಡಾಟ್ ಇರುತ್ತೆ. ಮೂರು ಡಾಟ್ ಮೇಲೆ ಹಿಂಗೆ ಕ್ಲಿಕ್ ಮಾಡಿಕೊಂಡ್ರೆ ಶೇರ್ ಅನ್ನೋ ಆಪ್ಷನ್ ಇರುತ್ತೆ. ಶೇರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಲಾಸ್ಟಲ್ಲಿ Q R code, WhatsApp, copy link, copy link ಆಗುತ್ತೆ, ಅದೆಲ್ಲ ಏನು ಭಯ ಪಡಬೇಡಿ. ಕ್ಯೂ ಆರ್ ಕೋಡು ನೋಡಿ, ನಮ್ಮ ಚಾನಲ್ದು ಕ್ಯೂ ಆರ್ ಕೋಡ್ ಸಿಕ್ಕಿದೆ. ಇದನ್ನು ಇವಾಗ ನೀವು save to camera, save to ಕ್ಯಾಮ್ರಾದಲ್ಲಿ save ಆಗಿದೆ. ಇದರಿಂದ ಏನು ಉಪಯೋಗ ಅಂದರೆ, ನೀವಿವ ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲ್ಲು, ನಿಮ್ದು ಯಾವ ಗ್ರೂಪ್ ಇದೆ ಅಲ್ಲಿ ಶೇರ್ ಮಾಡಿದ್ರೆ ಅವ್ರು ಇದನ್ನು ನಿಮಗೆ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಲ ಚಾನಲ್ ಓಪನ್ ಆಗುತ್ತೆ. ಚಾನಲ್ ಓಪನ್ ಮಾಡಿದಾಗ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಹಾಗೆ ಇದನ್ನು ನಾನಿವಾಗ ಕಮ್ಯುನಿಟಿ ಪೋಸ್ಟ್ಗೆ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಕಮ್ಯುನಿಟಿ ಪೋಸ್ಟ್ಗೆ ಹಾಕೋದು. ಕಮ್ಯುನಿಟಿ ಪೋಸ್ಟು ಓಪನ್ ಮಾಡಿ, ಕಮ್ಯುನಿಟಿ ಪೋಸ್ಟ್ ಹಾಕಿಲ್ಲ ಅಂದರೆ ಅದು ಡಿಲೀಟ್ ಆಗುತ್ತೆ. ಹೊಸ ಚಾನಲ್ ಮಾಡಿರೋರಿಗೆ ಹೇಳ್ತಾ ಇರೋದು ನಾನು. ನೋಡಿ, ನಾನು ಕನ್ನಡದಲ್ಲಿ ಟೈಪ್ ಮಾಡೋದಲ್ವ, ಬಾಯಲ್ಲೇ ಟೈಪ್ ಮಾಡೋದು. ಒಂದು ನಮಸ್ಕಾರ ಹಾಕ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ಯೂಟ್ಯೂಬ್ ಹೊಸ ಅಪ್ಡೇಟು ನನಗೆ ಬಂದಿದೆ, ನಿಮಗೆಲ್ಲರಿಗೂ ಬಂದಿದೆಯಾ ಒಂದು ಸರಿ ಚೆಕ್ ಮಾಡಿ. ಈ ಕ್ಯೂ ಆರ್ ಕೋಡಿಂದ ಈ ಕ್ಯೂ ಆರ್ ಕೋಡಿಂದ ನಿಮ್ಮ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಇಷ್ಟು ಬರ್ದಿದ್ದೀನಿ. ಇವಾಗ ನಾವು ಆ ಕ್ಯೂ ಆರ್ ಇಲ್ಲಿ ಕ್ಯೂ ಆರ್ ಕೋಡ್ನ ನೋಡಿ ಇಲ್ಲಿ ಬಂದಿರುತ್ತೆ. ನೀವು ಗ್ಯಾಲ್ರಿ ಓಪನ್ ಮಾಡಿಕೊಂಡ್ರೆ ಇಲ್ಲಿ ಬಂದಿರುತ್ತೆ. ಕ್ಯೂ ಆರ್ ಕೋಡ್ನ ಪ್ರೆಸ್ ಮಾಡಿ ನೆಕ್ಸ್ಟು ಡನ್ನು. ನೋಡಿ, ಇವಾಗ ಪೋಸ್ಟು ಪೋಸ್ಟ್ ಮಾಡಿದ್ರೆ ನಂದು ಕಮ್ಯುನಿಟಿ ಪೋಸ್ಟಲ್ಲಿ ಬಂದಿರುತ್ತೆ. ನೋಡಿ ನೋಡಿ ನಾನು ಬೆಳಗ್ಗೆನೇ ಅಪ್ಡೇಟ್ ಬಂದಿದ್ದು ತಕ್ಷಣ ನನಗೆ ನನಗೆ ಗೊತ್ತಾಗಿದ್ದು ಕೂಡಲೇ ನೋಡಿ, ಇವತ್ತು ಶುಕ್ರವಾರ ಬೆಳಗ್ಗೆ ಏಳು ಮೂವತ್ತೇಳು ತಕ್ಷಣ ವೀಡಿಯೋ ಮಾಡಿ ಎಲ್ರಿಗೂ ನಾಲ್ಕು ಜನಕ್ಕೆ ಗೊತ್ತಾಗಲಿ ಇದು ಅನ್ನೋದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ತಕ್ಷಣ ಈಗಲೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ಕ್ಯೂ ಆರ್ ಕೋಡಿಂದ ನೀವು ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.